ಈಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಏನು ಬರ ಪರಿಹಾರ ರೈತರಿಗೆ ಕೊಡ್ತಾ ಇದೆ ಅದರಲ್ಲಿ ಅವರು ಮುಂಚೆ ಎರಡು ಸಾವಿರ ಏನು ಕೊಟ್ಟಿದ್ದರು ಅದನ್ನು ಕಟ್ ಮಾಡಿ ಅದನ್ನು ಕಡಿತಗೊಳಿಸಿ ಇವತ್ತು ರೈತರಿಗೆ ಕೊಡ್ತಾ ಇದೆ ಇದು ರೈತರಿಗೆ ಭಾಳ ದೊಡ್ಡ ಅನ್ಯಾಯ ಮಾಡ್ತಾ ಇದೆ ಮತ್ತು ಆ ಕೊಟ್ಟಂಥ ಬರ ಪರಿಹಾರ ಲೋನಿಗೆ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಬರಗಾಲದಲ್ಲಿ ರೈತರಿಗೆ ಸಂಕಷ್ಟ ಇದೆ ಅಂತ ಪರಿಹಾರ ಕೊಡೋದು ಅದು ಕೇಂದ್ರ ಸರ್ಕಾರ ಇವ್ರದ್ದಲ್ಲ ನೀವು ಲೋನ್ಗೆ ಅಡ್ಜಸ್ಟ್ ಮಾಡಿದರೆ ಅದು ಹೆಂಗೆ ಪರಿಹಾರ ಆಗುತ್ತೆ ನಂಬರ್ ಒನ್ ನಂಬರ್ ಟು ನೀವು ರಾಜ್ಯ ಸರ್ಕಾರದವರು ರೈತರಿಗೆ ಸಹಾಯ ಮಾಡಬೇಕಾದ್ರೆ ಈಗಾಗಲೇ ನಿಮ್ಮ ಘೋಷಣಾ ಪತ್ರದಲ್ಲಿ ಮಾಡಿದ್ದೀರಿ ಏನು ಸಾಲ ಮನ್ನಾ ಮಾಡ್ತೀವಿ ಅಂತ ಕರ್ನಾಟಕದಿಂದ ಪ್ರಾರಂಭ ಆಗಲಿ ಸಾಲ ಮನ್ನಾ ಮಾಡಿರಿ ರೈತರಿಗೆ ಸಾಲ ಮನ್ನಾ ಮಾಡಿ ಅದನ್ನು ಕಡಿತಗೊಳಿಸೋ ಬದಲು ಯಾಕೆ ಮಾಡ್ತಾಯಿಲ್ಲ ಘೋಷಣಾ ಪತ್ರ ಇಂಪ್ಲಿಮೆಂಟ್ ಕರ್ನಾಟಕದಿಂದ ಪ್ರಾರಂಭ ಆಗಲಿ ಬರಗಾಲ ಇದೆ ಇಲ್ಲಿ ನಮ್ಮ ಕಾಲದಲ್ಲಿ ಕೇಂದ್ರ ಸರ್ಕಾರ ಬಿಟ್ಟು ನಾವು ಎರಡು ಪಟ್ಟನ್ನು ಕೇಂದ್ರ ಸರ್ಕಾರದ ಮಾನದಂಡ ಎನ್ ಡಿ ಎರ ಮಾನದಂಡ ಎರಡು ಪಟ್ಟನ್ನ ಕೊಟ್ಟಿರುವಂಥ ಉದಾಹರಣೆ ಇದೆ ಇಲ್ಲಿ ಎರಡು ಸಾವಿರ ಕೊಟ್ಟಿದ್ದೆ ಜುಜುಬಿ ಎರಡು ಸಾವಿರ ಅದನ್ನು ಕೂಡ ಕಟ್ ಮಾಡ್ತಾ ಇದ್ದಾರೆ ಮತ್ತು ಲೋನ್ಗೆ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ ಇದು ರಾಜ್ಯದ ರೈತರಿಗೆ ಘೋರ ಅನ್ಯಾಯವನ್ನು ಮಾಡ್ತಾ ಇದೆ ಇದನ್ನು ತೀವ್ರ ಖಂಡನೆ ಮಾಡ್ತೇವೆ ಕೂಡಲೇ ಇದನ್ನು ಸರಿಪಡಿಸಿದ್ರೆ ಇದ್ರ ಹೋರಾಟವನ್ನು ಮಾಡ್ತಾರೆ ಇದು ನೋಡಿರಿ ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸ್ತಾಗಿದ್ದು ಸಾಕ್ಷಿ ಯಾವನೇ ಇರಲಿ ಇಂಥ ಹೇ ಕೃತ್ಯ ಮಾಡಿದವ್ರನ್ನ ತಂದು ಹಾಕಿ ಗಲ್ಲಿಗೆ ಏರಿಸುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಬೇಕು ಪೊಲೀಸರು ಮಾಡಬೇಕು ಇವತ್ತು ಆಡೇ ಹಗಲು ಈ ಥರ ಪ್ರಕರಣಗಳು ನಡೀತಾ ಇದ್ದಾವೆ ಅಂತಂದರೆ ಏನೂ ಆಗಲಿಲ್ಲ ಕಣ್ಮುಚ್ಕೊಂಡು ಕೂತಿದ್ದಾರೆ ಬೇರೆ ಬೇರೆ ರಾಜಕಾರಣದ ಕೇಸ್ಗಳಲ್ಲಿ ಅಟ್ರಾಸಿಟಿ ಹಾಕೋದು ಅದು ಹಾಕೋದು ಅದರಲ್ಲಿ ಆಗಿದ್ದಾರೆ ಕ್ಲಬ್ ನಡೆಸೋದ್ರಲ್ಲಿ ಪೊಲೀಸರು ಮಗನಾಗಿದ್ದಾರೆ ಇಂಥ ಘೋರ ಅನ್ಯಾಯ ಮರ್ಡರ್ಗಳಾಗಿದ್ದಾವೆ ರೇಪ್ಗಳಾಗಿದ್ದಾವೆ ಇದ್ರ ಬಗ್ಗೆ ಏನು ಕ್ರಮ ತೆಗೆದುಕೊಳ್ತಾ ಇಲ್ಲ ಏನು ರೀ ಅನ್ಯಾಯ ಇದು ರಾಜ್ಯ ಸರ್ಕಾರವೇ ಮುಂದೆ ನಿಂತು ಇಂಥವಕ್ಕೆಲ್ಲ ಕುಮ್ಮಕ್ಕ ಕೊಡುವಂಥದ್ದು ನಾನು ಇತಿಹಾಸದಲ್ಲಿ ನೋಡಿರಲಿಲ್ಲ ಇದು ಅತ್ಯಂತ ಜನವಿರೋಧಿ ಸರ್ಕಾರ ಇವತ್ತು